ನಮಸ್ಕಾರ, ಎಲ್ಲರೂ ಹೇಗಿದ್ದೀರಿ ಸ್ನೇಹಿತರೆ? ನಾನಿವತ್ತು ಈ ನಿರೂಪಣೆ ಕಲೆಯ ವೈಶಿಷ್ಟ್ಯತೆ ಬಗ್ಗೆ ಒಂದು ನಾಲ್ಕು ಮಾತುಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತಿದ್ದೀನಿ. ನಿರೂಪಣೆ ಅನ್ನೋದು ಒಂದು ವಿಶಿಷ್ಟವಾದಂಥ ಕಲೆ. ಒಬ್ಬ ಆಯೋಜಕ ಅಥವಾ ಒಂದು ಸಂಘ ಸಂಸ್ಥೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಒಂದು ಸಮಾರಂಭವನ್ನು ಆಯೋಜನೆ ಮಾಡುತ್ತೆ. ಒಂದು ಸಮಾರಂಭನ ಆಯೋಜನೆ ಮಾಡಿದ್ಮೇಲೆ ಅತಿಥಿ ಗಣ್ಯರನ್ನು, ಸಾಹಿತಿಗಳನ್ನು, ಕಲಾವಿದರನ್ನು ಅವರೆಲ್ಲರನ್ನು ಕರೆಸ್ಬೇಕಲ್ಲ. ಹಾಗಾಗಿ ಅವರೆಲ್ಲರನ್ನ ಕರೆಸಿದಾಗ ವೇದಿಕೆ ಮೇಲೆ ಆ ಸಭೆಯ ಉದ್ದೇಶ ಮತ್ತು ಆ ಕಲಾವಿದರನ್ನ ಪರಿಚಯ ಮಾಡಿಕೊಡೋದು ಯಾರು? ಆ ಒಂದು ಗುರುತರವಾದಂಥ ಜವಾಬ್ದಾರಿ ನಿರೂಪಕನ ಮೇಲೆ ಇರುತ್ತೆ. ನಿರೂಪಕನ ಕೆಲಸ ಏನು ಅಂತ ಹೇಳಿದ್ರೆ, ಪ್ರೇಕ್ಷಕ ಮತ್ತು ಸಭೆಯ ಮಧ್ಯೆ ಒಂದು ಸೇತುವೆಯಂತೆ ಕಾರ್ಯನಿರ್ವಹಣೆ ಮಾಡುವಂಥದ್ದು. ಹಾಗಾಗಿ ಈ ನಿರೂಪಣೆಯ ಕಲೆ ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಆ ಸಭೆಯ ಯಶಸ್ಸು ನಿರೂಪಕನ ಮೇಲೇ ಅವಲಂಬಿತವಾಗಿರುತ್ತೆ. ನಿರೂಪಕನಿಗೆ ಬಹಳ ಮುಖ್ಯವಾಗಿರೋದು ಭಾಷಾ ಸ್ಪಷ್ಟತೆ ಮತ್ತು ವಿಷಯ ಸ್ಪಷ್ಟತೆ ಮತ್ತು ಸಮಯದ ಪರಿಪಾಲನೆ. ಇದನ್ನು ಅಳವಡಿಕೆ ಮಾಡಿಕೊಂಡಾಗ ಮಾತ್ರ ಒಬ್ಬ ನಿರೂಪಕ ಯಶಸ್ಸಿನ ಗುರಿಯನ್ನು ಮುಟ್ಟಬಲ್ಲ. ಅನೇಕ ಸಂದರ್ಭಗಳಲ್ಲಿ ಈಗ ಒಬ್ಬ ನಿರೂಪಕ ಅತಿಥಿ ಗಣ್ಯರನ್ನು ಪರಿಚಯ ಮಾಡಿಕೊಡ್ತಾನೆ, ಅವ್ರ ಪರಿಚಯವೇ ಅವನಿಗಿರೋದಿಲ್ಲ. ಸಂಬಂಧ ಪಡೆದೇ ಇರೋ ಕೃತಿಗಳನ್ನು ಅವ್ರು ಬರೆದ್ರು ಅಂತ ಹೇಳೋದು, ಅಥವಾ ಡಾಕ್ಟರೇಟ್ ಪಡೆದುಕೊಳ್ಳದೆ ಇರೋವಂಥವ್ರನ್ನ ಡಾಕ್ಟರ್ ಅಂತ ಸಂಬೋಧಿಸೋದು, ಇಂತಹ ಅಪಸವ್ಯಗಳು ನಡೀತವೆ. ಅನೇಕ ಸರಿ ನಿರೂಪಕರು ಏನು ಮಾಡ್ತಾರೆ ಅಂದರೆ, ವೇದಿಕೆ ಮೇಲೆ ಹೋಗಿ ಅವ್ರ ಹತ್ರ ಹೋಗಿ ಅವ್ರನ್ನ ಭೇಟಿ ಮಾಡಿ, ಸರ್ ನಿಮ್ಮ ಹೆಸರೇನು, ನೀವು ಯಾವ ಕೃತಿ ಬರೆದಿದ್ದೀರಾ, ನೀವೇನು ಮಾಡ್ತಾ ಇದ್ದೀರಾ, ಇದು ಬಹಳ ಮುಜುಗರಕ್ಕೆ ಉಂಟು ಮಾಡುವಂತಹ ಪ್ರಸಂಗಗಳಾಗಿ ಪರಿಣಮಿಸುತ್ತೆ. ಹಾಗಾಗಿ ನಿರೂಪಣೆ ಅನ್ನುವಂಥದ್ದು ವ್ಯಕ್ತಿಯ ಆಡಂಬರ ಆಗಬಾರದು. ಅಂದರೆ ಈಗ ಆ ವ್ಯಕ್ತಿ ತನ್ನನ್ನು ತಾನು ವೈಭವೀಕರಿಸ್ಕೊಳ್ಳಿಕ್ಕೋಸ್ಕರ ನಿರೂಪಣೆಯನ್ನು ಮಾಡುವಂಥದ್ದಲ್ಲ. ಒಂದು ಸಮಾರಂಭ ಯಶಸ್ಸಾದಾಗ ಅದರಲ್ಲಿ ನಿರೂಪಕ ಕೂಡ ಒಬ್ಬನಾಗಿ ಅವನ ಪ್ರತಿಭೆಯೂ ಕೂಡ ಪ್ರೇಕ್ಷಕರಿಗೆ ಗೋಚರವಾಗತ್ತೆ. ಈಗ ಒಬ್ಬ ವೇದಿಕೆಯಲ್ಲಿ ಒಬ್ಬರನ್ನ ಆಹ್ವಾನಿಸಿದ ತಕ್ಷಣ ಆ ಅತಿಥಿ ಸಭೆಯನ್ನು ಉದ್ದೇಶಿಸಿ ಮಾತನಾಡ್ತಾನೆ. ಅದಾದ ತಕ್ಷಣ ಅವನು ಮಾತಾಡಿದ್ದನ್ನು ಒಂದರಿಂದ ಹತ್ತರವರೆಗೂ ಕೂಡ ಇವನು ಪುನರಾವರ್ತನೆ ಮಾಡಿದಾಗ ಅಲ್ಲಿ ಕಾಲ ವಿಳಂಬ ಆಗತ್ತೆ. ಸಮಯ ಪ್ರಜ್ಞೆ ಆ ನಿರೂಪಕನಿಗೆ ಇರೋದಿಲ್ಲ. ಹಾಗಾಗಿ ಆ ನಿರೂಪಣೆ ಕಲೆ ಅನ್ನುವಂಥದ್ದು ಅದು ಒಂದು ಅನುಭವದ ಜೊತೆಗೆ ಮತ್ತು ಗ್ರಹಿಕೆಯ ಜೊತೆಗೆ ಬರುವಂಥದ್ದು. ಮತ್ತೊಂದಷ್ಟು ವಿಚಾರಗಳನ್ನು ನಾನು ತಮ್ಮ ಮುಂದೆ ಮುಂದೆ ಇದೇ ರೀತಿಯಲ್ಲಿ ಹಂಚ್ಕೊಳ್ತಾ ಹೋಗ್ತೇನೆ. ಈಗ ಇಷ್ಟು ಸಾಕು ಅಂತ ಅಂದ್ಕೊಂಡಿದ್ದೀನಿ. Thank you very much.